ಇನ್ನು ಬಿಗ್ ಬಾಸ್ ಖ್ಯಾತಿಯ ಗೋಲ್ಡ್ ಸುರೇಶ್ ವಿರುದ್ಧ ವಂಚನೆ ಆರೋಪ ಕೇಳಿಬಂದಿದೆ. ಕೇಬಲ್ ಚಾನೆಲ್ ಸೆಟಪ್ ಮಾಡಿಕೊಡೋದಾಗಿ ಹದಿನಾಲ್ಕು ಲಕ್ಷ ವಂಚನೆ ಮಾಡಿರೋ ಆರೋಪ ಇದೆ. ಬಿಗ್ ಬಾಸ್ ಖ್ಯಾತಿಯ ಗೋಲ್ಡ್ ಸುರೇಶ್ ವಿರುದ್ಧ ವಂಚನೆ ಆರೋಪ. ಕೇಬಲ್ ಚಾನೆಲ್ ಅನ್ನ ಸೆಟಪ್ ಮಾಡ್ಕೊಡ್ತೀನಿ ಅಂತ ಹೇಳಿ ಹದಿನಾಲ್ಕು ಲಕ್ಷ ವಂಚನೆ ಮಾಡಿರೋದು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಮೈನುದ್ದೀನ್ ಈ ಆರೋಪ ಮಾಡಿರೋದು. ಹದಿನಾಲ್ಕು ಲಕ್ಷಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದ ಸುರೇಶ್ ಮತ್ತು ಮೈನುದ್ದೀನ್ ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನಾಲ್ಕು ಲಕ್ಷಕ್ಕೆ ಸುರೇಶ್ ಮತ್ತು ಮೈನುದ್ದೀನ್ ನಡುವೆ ಈ ಅಗ್ರಿಮೆಂಟ್ ನಡೆದಿತ್ತು. ಅರೆಬರೆ ಕೆಲಸ ಮಾಡಿ ಕೈ ಎತ್ತಿದ್ದಾರೆ ಅಂತ ಮೈನುದ್ದೀನ್ ಈಗ ಆರೋಪವನ್ನ ಮಾಡಿದ್ದಾರೆ. ಮೈನುದ್ದೀನ್ ಸ್ನೇಹಿತ ಬಸವರಾಜ್ಗೆ ಐವತ್ತು ಸಾವಿರ ಹಾಕಿದ್ದಾರೆ ಸುರೇಶ್. ಮುಂಬೈಗೆ ಬನ್ನಿ ಅಂತ ಲೊಕೇಶನ್ ಕಳಿಸಿ ಮೋಸ ಮಾಡಿದ್ರ ಅನ್ನೋಂಥ ಪ್ರಶ್ನೆ ಇದೆ. ಈಗ ಇದಕ್ಕೆ ಪೊಲೀಸರು ಎಂಟ್ರಿ ಕೊಟ್ಟು ಇದು ಏನ್ ಸಮಸ್ಯೆ, ಏನ್ ವಂಚನೆ ಅನ್ನೋದನ್ನ ನೋಡಬೇಕಾಗಿದೆ. ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಮೈನುದ್ದೀನ್ನಿಂದ ಈ ಗಂಭೀರ ಆರೋಪ ಮಾಡಲಾಗಿರೋದು. ಹದಿನಾಲ್ಕು ಲಕ್ಷಕ್ಕೆ ಮೈನುದ್ದೀನ್ ಮತ್ತು ಸುರೇಶ್ ಇಬ್ರು ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದ್ರು ಎರಡ್ ಸಾವಿರದ ಹದಿನೇಳರಲ್ಲಿ. ಆದ್ರೆ ಅರೆ ಅರ್ಧಂಬರ್ಧ ಕೆಲಸ ಮಾಡಿ ಇವರು ಕೈ ಎತ್ತಿದ್ದಾರೆ ಅಂತ ಈಗ ಮೈನುದ್ದೀನ್ ಆರೋಪ ಮಾಡ್ತಾ ಇದ್ದಾರೆ. ಮೈನುದ್ದೀನ್ ಅವರ ಸ್ನೇಹಿತ ಬಸವರಾಜ್ಗೆ ಸುರೇಶ್ ಐವತ್ತು ಸಾವಿರ ಹಾಕಿದಾರಂತೆ. ಮುಂಬೈಗೆ ಬನ್ನಿ ಅಂತ ಲೊಕೇಶನ್ ಕಳಿಸಿ ಮೋಸ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಇದೆ.
ಮಾಡಿದ್ರು, ಗ್ರೀನ್ ಮ್ಯಾಟ್ ಮಾಡಿದ್ರು, ಪಿ ಸಿ ಆರ್ ಅಲ್ಲಿ ಒಂದು ಗ್ಲಾಸ್ ಫಿಟ್ಟಿಂಗ್ ಮಾಡಿದ್ರು. ಇಷ್ಟೆಲ್ಲ ಮಾಡಿದ ನಂತರ ಅವ್ರು ಮತ್ತೆ ಬಂದಿಲ್ಲ. ಒಂದು ಕ್ಯಾಮ್ರಾ ಇಲ್ಲ, ಒಂದು ಟ್ರೈಪಾಡ್ ಇಲ್ಲ, ಒಂದು ಸಿಸ್ಟಮ್ ಇಲ್ಲ ಸರ್. ಏನು ಯಾವುದೇ ಮಾಡದೆ ಅವರು ಅರ್ಧ ಅರ್ಧಂಬರ್ಧ ಕೆಲಸ ಮಾಡಿ ಅವರು ಬೆಂಗಳೂರಲ್ಲಿ ಹೋದರು ಸರ್. ಬೆಂಗಳೂರು ಕಡೆ ಆ ಕಡೆ ಎಲ್ಲ ಹೋದರು. ಫೋನ್ ಮಾಡಿದ್ರೆ ಫೋನ್ ಸಂಪರ್ಕ ಇರ್ತಿದ್ದಿಲ್ಲ ಸರ್. ಏನು ಮಾಡೋಣ ಅಂತೇಳಿ ಭಾಳ ಮಾನಸಿಕ ಆಗಿದ್ದೆ ರೀ. ಅದಾದ ನಂತರ ನನ್ನ ಫ್ರೆಂಡು ಬೆಂಗಳೂರಲ್ಲಿ ಪೊಲೀಸ್ ಇದ್ದ ರೀ, ಅವ್ರಿಗೆ ನನ್ನ ಫೋಟೋಸ್ ಹಾಕಿದ್ದೆ. ಮತ್ತು ಮೀಡಿಯಾದಲ್ಲಿ ಫ್ರೆಂಡ್ಸ್ ವರ್ಕ್ ಮಾಡ್ತಿದ್ರು, ಅವ್ರಿಗೆಲ್ಲರಿಗೂ ಹಾಕಿದ್ದೆ. ಸುರೇಶ್ ಅವರು ಜೆ ಟಿ ವಿ ಕನ್ನಡ ಅಂತೇಳಿ ಅಲ್ಲಿ ಸ್ಟುಡಿಯೋ ಸೆಟಪ್ ಮಾಡ್ತಿದ್ರು. ರೆಡ್ ಹ್ಯಾಂಡ್ ಸಿಕ್ಕಿದ್ರು ಅವರು. ಸಂಜೆ ನನಗೆ ಟೈಮ್ ಕೊಟ್ಟರು, ಒಂದು ಲಕ್ಷ ಕೊಡ್ತೀನಿ ಸಂಜೆ ಅಂತೇಳಿ ಒಂದು ಲಕ್ಷ ರೂಪಾಯಿ ಕೊಟ್ಟರು. ಇನ್ನೊಂದು ಹದಿನೈದು ದಿನ ನಂತರ ಒಂದು ಲಕ್ಷ ರೂಪಾಯಿ ಕೊಟ್ಟರು. ಅದಾದ ನಂತರ ಅವ್ರು ಏನಂದ್ರು, ನನಗೆ ಭಾಳ ಲಾಸ್ ಆಗಿದ್ದೀರಿ ಸರ್ ಆ ಥರ ಹಂಗಾಗಿ ಅವ್ರು ಸಮಸ್ಯೆ ಹೇಳ್ಕೊಂಡ್ರು. ಆಯಿತು, ನಾನು ಈಗ ಇಷ್ಟು ಅಮೌಂಟೆಲ್ಲ ಹಾಕಿದ್ದೀನಲ್ರಿ, ನಾನು ಸ್ವಲ್ಪ ರಿಲೀಫ್ ಆಗಬೇಕಂತೇಳಿ ಸುಮ್ಮನೆ ಆಗಿದ್ದೆ. ಅದಾದ ನಂತರ ಸ್ವಲ್ಪ ಸ್ವಲ್ಪ ದಿನ ನಂತರ ನಾನು ಸುರೇಶ್ ಅವರಿಗೆ ಸಂಪರ್ಕ ಮಾಡೋಕ್ಕೂ ಹೋದೆ. ಅವ್ರು ಯಾವುದೇ ರೀತಿ ಫೋನ್ ರೆಸ್ಪಾನ್ಸೇ ಆಗಲಿಲ್ಲ. ಮೊನ್ನೆ ಏನು ಮಾಡೋಣ.
ನಮ್ಮ ರಾಯಚೂರು ಪ್ರತಿನಿಧಿ ನೀಲಕಂಠ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನೀಲಕಂಠ, ಸುಮಾರು ಹದಿನಾಲ್ಕು ಲಕ್ಷ ವಂಚನೆ ಮಾಡಿರುವಂತಹ ಪ್ರಕರಣ ಇದು. ಅಂದ್ರೆ ಒಂದು ಲೋಕಲ್ ಚಾನೆಲ್ ಸೆಟಪ್ ಮಾಡ್ಕೊಡ್ತೀನಿ ಅಂತ ಹೇಳಿ ಈ ಪ್ರ ಈ ವಂಚನೆ ನಡೆದು ಎಷ್ಟು ವರ್ಷ ಆಯ್ತು? ಈಗ ಮೈನುದ್ದೀನ್ ಅವರು ಪೊಲೀಸರಿಗೆ ದೂರು ಕೊಟ್ಟಿದ್ದಾರಾ? ಪೊಲೀಸರು ಏನ್ ಹೇಳ್ತಾ ಇದ್ದಾರೆ ದೂರು ಕೊಟ್ಟಿದ್ರೆ?
ನಿಜ ಸಿಂಧೂರ, ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣವನ್ನ ನೋಡಿದಾಗ ಸಂತೋಷ್ ಏನು ಗೋಲ್ಡ್ ಸಂತೋಷ್ ಅಂತ ಹೇಳ್ತೀವಿ, ಇವರು ಎರಡ್ ಸಾವಿರದ ಹದಿನೇಳರಿಂದಲೇ ಇಂಥ ಒಂದು ಮೋಸ ಮಾಡುವಂತ ಪ್ರಕರಣಗಳಲ್ಲಿ ಇದ್ದಾರಾ ಅನ್ನೋ ಒಂದು ಅನುಮಾನಗಳು ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮೈನುದ್ದೀನ್ ಅನ್ನೋ ವ್ಯಕ್ತಿಗೆ ಆ ಸಿಂಧನೂರಿನ ಬಸವ ಅನ್ನೋರ ಮುಖಾಂತರ ಈ ಸುರೇಶ್ ಅವರು ಪರಿಚಯ ಆದಾಗ ಮೈನುದ್ದೀನ್ ಏನ್ ಮಾಡ್ತಾನೆ, ನಾನು ಒಂದು ಲೋಕಲ್ ಚಾನಲ್ ಹಾಕೊಡ್ಬೇಕು ಅಂತ ಇದ್ದೀನಿ, ಅದಕ್ಕೆ ಇನ್ಕ್ಲೂಡಿಂಗ್ ಫರ್ನಿಚರ್ ಸೇರಿ ಎಲ್ಲ ಸ್ಟುಡಿಯೋ ಸೆಟಪ್ ನ ಮಾಡ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಒಪ್ಪಂದವನ್ನ ಮಾಡ್ಕೋತಾರೆ. ಅದಾದ ನಂತರ ಆರಂಭದಲ್ಲಿ ಬಂದು ಒಂದಷ್ಟು ಸ್ಟುಡಿಯೋ ಸೆಟಪ್ ಅಂದ್ರೆ ಗ್ರೀನ್ ಮ್ಯಾಟ್ ಹಾಕ್ತಕ್ಕಂಥದ್ದು ಮತ್ತು ಒಂದಷ್ಟು ಫರ್ನಿಚರ್ ಕೆಲಸ ಮಾಡಿ ಹೋದಂತ ವ್ಯಕ್ತಿ ಮತ್ತೆ ಇವರು ಕಾಂಟ್ಯಾಕ್ಟ್ ಗೆ ಸಿಗೋದಿಲ್ಲ. ಅದಾದ ನಂತರ ಯಾವಾಗ ಬಿಗ್ ಬಾಸ್ ನಲ್ಲಿ ಸಂತೋಷ್ ಪ್ರತ್ಯಕ್ಷ ಆಗ್ತಾನೆ, ಆ ಸಂದರ್ಭದಲ್ಲಿ ಮತ್ತೆ ಇವರು ಅವ್ರನ್ನ ಒಂದು ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಮಾಡಿದಾಗ ಆಗ್ಲಿಂದ ಕೂಡ ಇಲ್ಲಿವರೆಗೂ ಕೂಡ ದುಡ್ಡು ಕೊಡ್ತೀನಿ ಅಂತಲೇ ಯಾಮರ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಯಾವಾಗ ನಾವು ಪೊಲೀಸ್ complaint ಕೊಡ್ತೀವಿ ಅಂತ ಹೇಳಿದಾಗ.
Okay Neelakantha, thank you Neelakantha ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ಜೊತೆಗೆ ವಂಚನೆ ಒಳಗಾದವರು ಅಂದ್ರೆ ಮೋಸ ಹೋದಂತ ಸ್ವತಃ ಮೈನುದ್ದೀನ್ ಅವರೇ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಮೈನುದ್ದೀನ್ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ಕಾರ. ನಿಮ್ಗೆ ಈ ಗೋಲ್ಡ್ ಸುರೇಶ್ ಹೇಗ್ ಪರಿಚಯ ಆದ್ರು, ಹೇಗ್ ಮೋಸ ಮಾಡಿದ್ರು, ಈಗ ನೀವ್ ಏನ್ ನೆಕ್ಸ್ಟ್ ಸ್ಟೆಪ್ ಏನ್ ತಗೊಳ್ತಾ ಇದ್ದೀರಿ?
ಮೇಡಮ್ ನಮಸ್ತೆ ಮೇಡಮ್. ನಮ್ಮದು ಮೇಡಮ್ ತುಮಕೂರಲ್ಲಿ ಜರ್ನಲಿಸಮ್ ಮುಗೀತು ಮೇಡಮ್. ಅದಾದ ನಂತರ ಒಂದು ಚಾನಲ್ಗಳಲ್ಲಿ ಇಂಟರ್ನ್ಶಿಪ್ ಮಾಡಿದ್ವಿ.
ಹ್ಮ್
ಅದಾದ ನಂತರ ಮೇಡಮ್ ಲೈಫ್ ಸೆಟ್ಲಿಗೋಸ್ಕರ ಅಂತೇಳಿ ನಾವು ಇಲ್ಲ ಇದು ನಮ್ಮ ಮಾನ್ವಿ ತಾಲೂಕಲ್ಲಿ ಒಂದು ಲೋಕಲ್ ಚಾನಲ್ ಇದ್ದಿಲ್ಲ, ಮಾಡೋಣ ಅಂತೇಳಿ ಡಿಸ್ಕಸ್ ಮಾಡಿದ್ವಿ ನನ್ನ ಫ್ರೆಂಡ್ ಬಸವನ ಹತ್ರ.
ಹ್ಮ್ ನೀವು ತುಮಕೂರ್ನವರಾ ನೀವು?
ಇಲ್ಲ ರೀ ಮೇಡಮ್, ಮಾನ್ವಿಯವರು. ನಾನು ಅಲ್ಲಿ ಜರ್ನಲಿಸಮ್ ಮುಗ್ಸೋಕೆ ಹೋಗಿದ್ದೆ
ಓಕೆ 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 ಹ್ಮ್ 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 ಹ್ಮ್
ಸಿದ್ಧಾರ್ಥ ಕಾಲೇಜಲ್ಲಿ. ಅದು ಮೇಡಮ್ ಬಸವ ನಾನು ಮಾತಾಡಿದೆ ಮೇಡಮ್ ಈ ರೀತಿ. ಬಸವ ಅವ್ರು ಏನಂದ್ರು, ಮೈನುದ್ದೀನ್ ಗುಲ್ಬರ್ಗದಲ್ಲಿ ಸುರೇಶ್ ಅನ್ನೋರು ಈಗ ಬಂದಿದ್ದಾರೆ, ಬೆಳಗಾವಿ ಅವರು ಚಾನಲ್ ಸೆಟಪ್ ಮಾಡ್ಲಿಕ್ಕೆ ಬಂದಿದ್ದಾರೆ, ಅವ್ರನ್ನ ಕರೆಸ್ತೀನಿ, ನಿಂದು ಕೂಡ ಮಾಡೋ ಪ್ಲಾನ್ ಇದೆಯಲ್ಲ ಮಾತಾಡೋಣ ಅಂತೇಳಿ ತರ್ ಕರೆಸಿದ್ರು.
ಹ್ಮ್ ಹ್ಮ್
ಹ್ಮ್ ಮಾತಾಡಿ ಒಂದು ಸ ಒಂದು ಲಕ್ಷ ರೂಪಾಯಿ ತಗೊಂಡೋದ್ರು.
ಹ್ಮ್
ಅದಾದ ನಂತರ ಇನ್ನೊಂದು ಲಕ್ಷ ರೂಪಾಯಿ ತಗೊಂಡೋದ್ರು. ಮತ್ತೆ ಈ ಫರ್ನಿಚರ್ ಕಳಿಸಿದ್ರು ಮೇಡಮ್, ಅವೆಲ್ಲ ಇವು ಇದು ಸಿಸ್ಟಮ್ಗಳು ಇಡ್ಲಿಕ್ಕೆ ಫರ್ನಿಚರ್ ಎಲ್ಲ ಟೇಬಲ್ಗಳೆಲ್ಲ ಮಾಡಿದ್ರು.
ಹ್ಮ್
ಅದಾದ ನಂತರ ಎರಡು ಲಕ್ಷ ರೂಪಾಯಿ ಒಯ್ದ್ರು ಮೇಡಮ್ ಅಗ್ರಿಮೆಂಟಲ್ಲಿ.
ಈಗ ಏನು ಸೆಟಪ್ ಮಾಡಿಲ್ವಾ ಅಥವಾ ನಿಮ್ಗೆ ಇವಾಗ ಏನ್ ಹೇಳ್ತಾ ಇದಾರೆ ಗೋಲ್ಡ್ ಸುರೇಶ್, ಇವಾಗ ಏನ್ ಹೇಳ್ತಾರೆ ನಿಮ್ ಹತ್ರ?
ನಾವೇನಂದ್ರೆ ಅಂತಂತ ಅಮೌಂಟ್ ನಾವೇನಂತೀವಿ ಮೇಡಮ್, ಟೋಟಲ್ ನಾಲ್ಕು ಲಕ್ಷ ರೂಪಾಯಿ ಅಗ್ರಿಮೆಂಟಲ್ಲಿ ಇತ್ತು. ಉಳಿದ ಅಮೌಂಟು ಅವ್ರಿಗೆ ಆರ್ ಟಿ ಜಿ ಎಸ್ ಅವ್ರ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮಾಡಿದ್ದೀನಿ, ನನ್ನ ಅಕೌಂಟಿಂದ, ಕರ್ನಾಟಕ ಬ್ಯಾಂಕ್ ಅಕೌಂಟಿಂದ ಹಾಕಿದ್ದೀನಿ.
ಹ್ಮ್
ಅವರು ಮತ್ತೆ ಸಂಪರ್ಕನೇ ಸಿಕ್ಕಿಲ್ಲ.
ಸರಿ ಮೈನುದ್ದೀನ್ ಅವರೇ, ಸರಿ ಅಲ್ಲ ನಾನು ಹೇಳ್ತಾರೆ ಇವಾಗ ಸುರೇಶ್ ಅವ್ರು ಏನ್ ಹೇಳ್ತಾ ಇದಾರೆ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ನೀವು?
ನಾ ಮೇಡಮ್ ಈಗ ನಾನು ಮೇಡಮ್ ಅವರು ಟೈಮ್ ಕೊಡ್ತಿದ್ದಾರೆ, ಟೈಮ್ ಬೇಕು ಟೈಮ್ ಬೇಕು ಅಂತೇಳಿ ರೀಸೆಂಟಾಗಿ ಏಪ್ರಿಲಲ್ಲಿ ಐವತ್ತು ಸಾವಿರ ಹಾಕಿದ್ದಾರೆ.
ಓಕೆ, thank you power T V ಜೊತೆ ಮಾತನಾಡೋದಕ್ಕಾಗಿ. ಒಟ್ಟಾರೆಯಾಗಿ ಅವ್ರು ಇನ್ನೂ ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿಲ್ಲ. ಅಧಿಕೃತವಾಗಿ ಪೊಲೀಸರಿಗೆ ಏನಾದ್ರು ದೂರು ಕೊಟ್ಟಾಗ ಇದ್ರ ಬಗ್ಗೆ ಪೊಲೀಸರು ಏನು ಆಕ್ಷನ್ ತಗೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗತ್ತೆ.